ಏನಾಗಿದೆ?
ಎಲ್ಲ ನೀರು ಹೊತ್ಕೊಂಡು ಹೋಯ್ತು ಸ್ವಾಮಿ. ನಮ್ಮ ಅಕ್ಕ ಒಂಬತ್ತು ಮಕ್ಕಳು ಹೋದ. ಮನೆ ಜಾಗ ಹಾಂ, ಮನೆಯಲ್ಲೇ ಹೋಯ್ತು.
ನೀವು ಅಲ್ಲಿದ್ದೀರಾ?
ಮೂರು ಮನೆ ತಾರಿಸ್ದಾಗ ಮನೆ ತಾರಿಸ್ದಾಗಾಯ್ತು, ಮಟ್ಟಾಗಾಯ್ತು.
ಅಲ್ಲೇ ಸೆಟಲ್ ಆಗಿದ್ದೀರಿ ನೀವು?
ನಾವು ಚಿಕ್ಕದ್ರ ಹದಿನೆಂಟು ವರ್ಷದಲ್ಲಿ ಬಂದದ್ದು.
ಹದಿನೆಂಟು ವರ್ಷದಿಂದ ಅಲ್ಲೇ ಇದ್ದೀರಾ?
ಹಾಂ, ಹದಿನೆಂಟು ವರ್ಷ ಅಂದಾಗ ನನಗೆ ಹದಿನೆಂಟು ವರ್ಷದ ಬಂದದ್ದು. ಈಗ ಅರವತ್ತು ಎಪ್ಪತ್ತು ವರ್ಷ ಆಯಿತು ಬಂದು. ಹಾಂ, ಮಕ್ಕಳೆಲ್ಲ ಹಾಂ ಮಕ್ಕ ಸೆ ಹಿರಿ ಮಗನ ಹದಿನ ಹದಿನ ಒಂದೂವರೆ ವರ್ಷದ ಮಗನ ಎತ್ಕೊ ಬಂದದ್ದು ನಾನು. ಅಲ್ಲಿ ಮಳೆ ಇಲ್ಲ, ಗಾಳಿ ಇಲ್ಲ ಊರಲ್ಲಿ. ಮಳೆ ಇಲ್ಲದೆ ಇಟ್ಟು ಬಟ್ಟೆಗೆ ತೊಂದರೆಯಾಗಿ ನಾ ಇಲ್ಲಿ ಮ ಕಾಫಿ ಕಾಟಕ್ಕೆ ಬಂದ, ಕಾಫಿ ತೋಟಕ್ಕೆ ಬಂದದ್ದು ನಾನು.
ಕಾಫಿ ತೋಟಕ್ಕ?
ಹಾಂ, ನೀಲಗಿರಿ.
ಆಮೇಲೆ ಈಗ ಏನಾಗಿದೆ? ಮನೆಯೆಲ್ಲ ಕೊಚ್ಚಿ ಹೊಟ್ಟೋಯ್ತಾ?
ಮನೆ ಮೂರು ಮನೆ, ಮೂರಾಳು ಮನೆ, ಮೂರು ಮನೆ ಮಟ್ಟ ಆಗೋಯ್ತು. ಮನೆಯೆಲ್ಲ ಕೊಚ್ಕೊಂಡೋಯ್ತು.
ಎಂಟು ಜನ ಸತ್ತೋದ್ರು.
ಒಂಬತ್ತು ಜನ ಸೊ ಒಂಬತ್ತು ಜನ ಸಿಕ್ಕನೂ ಇಲ್ಲ.
ಅಯ್ಯಯ್ಯೋ
ಒಂಬತ್ತು ಜನ ನೀರು ಹೊಡ್ಕೊಂಡೋಯ್ತು. ಒಂದು ಮಾತ್ರ ಸಿಕ್ತು, ಒಂದು ಮಾತ್ರ ಸಿಕ್ತು.
ಅಯ್ಯೋ.
ಮೊಮ್ಮಗಳು.
ಮೊಮ್ಮಗಳು ಮಾತ್ರ ಸಿಕ್ಕದ. ನೆನ್ನೆ ದಿನ ನೆನ್ನೆ ದಿನ ಒತ್ತರ ಅಡ್ಕ ಮಾಡ್ತು. ಇನ್ನು ಬಾಕಿಯವ್ರು ಸಿಕ್ಕನೇ ಇಲ್ಲ.
ಸರ್, ಅದೇ ಅವರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನ.
ಮತ್ತೆ ಇಬ್ರು ಇಬ್ರೇ ಅಂತಂದ್ರು.
ಹಾಂ,
ಒಂಬತ್ತು ಜನ ಏನೋ.
ಸರ್ ಸರ್ ಅದೇ ಇವರಿಗೆ ಮೂರು ಜನ ಗಂಡು ಮಕ್ಕಳು, ಮೂರು ಜನನೂ ಓದ್.
ಒಂಬತ್ತು ಜನ.